ಕರುಣೆ ಇಲ್ಲದ ರಾಯ, ಹಡೆದವ್ವನಿಲ್ಲದ ತವರಿಗೆ, ಹಡೆದವ್ವನಿಲ್ಲದ ತವರಿಗೆ ಹೋದರ ಅಡವ್ಯಾಗ ವಸ್ತಿ ಉಳಿದಂಗ, ಅಡವ್ಯಾಗ ವಸ್ತಿ ಉಳಿದಂಗ. ಈ ಹಾಡು ಹೇಳ್ಕೊಂಡು ನಿಮಗೆಲ್ಲ ಸಾಹಿತ್ಯ ಅರ್ಥ ಆಗಿದೆ ಅನ್ಕೊಂತೀನಿ ನಾನು. ಜನಪದ ಮಹತ್ವನ ಹಂಗ ತಕ್ಷಣ ತಿಳಿದು ಬಿಡ್ತೈತಿ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಹಿರಿಯರು ಏನಪ್ಪ ಹೇಳ್ತಾರಪ್ಪ ಹೆಣ್ಮಕ್ಳಿಗೆ, ಬಂಗಾರ ಬಳೆ ಇಟ್ಟು ಬಡವರನ ಬಯ್ಯ ಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ನನ್ನ ಮಗಳೇ, ಮಧ್ಯಾಹ್ನದ ಬಿಸಿಲು ತರವಲ್ಲ. ಕರಿಸೀರಿ ಉಡಬ್ಯಾಡ, ಕಡಿವಾಣ ತೊಡಬ್ಯಾಡ, ಕರಿಸೀರಿ ಉಡಬ್ಯಾಡ, ಕಡಿವಾಣ ತೊಡಬ್ಯಾಡ, ನಡವೋಣ್ಯಾಗ ನಿಂತು ನಗಬ್ಯಾಡ, ನಡವೋಣ್ಯಾಗ ನಿಂತು ನಗಬ್ಯಾಡ ನನ್ನ ಮಗಳ, ತವರಿಗೆ ಅಪಕೀರ್ತಿ ತರಬ್ಯಾಡ. ಸಾಕಿಷ್ಟು ಹೇಳ್ಬಿಟ್ರೆ ಅರ್ಥ ಆಗ್ಬಿಡ್ತೈತಿ. ಜನಪದದ ಮಹತ್ವನ ಹಂಗ. ಬರೇ ಹಾಡಿನ ಮುಖಾಂತರ ಸಮಾಜ ತಿದ್ದುವಂತ ಶಕ್ತಿ ಜನಪದದಲ್ಲಿ ಇತ್ತು, ಈಗೂ ಐತಿ. ಸ್ವಲ್ಪ ಯುವಕರು ಕೆಡಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನೆಲ್ಲ ತಾವು ಕಿವಿಗೆ ಹಾಕೊಳ್ಳದೆ ಹಳೆ ಜನಪದಗಳನ್ನ ನೀವು ಹಾಡಬೇಕು, ಹಾಡೋರು ಕೇಳಬೇಕು ಅಂತಂದು ಹೇಳ್ತಾ ಮತ್ತೊಂದು ಜನಪದ ಗೀತೆಯನ್ನು ನಮ್ಮ ಶ್ರೀಮತಿ ಅನಿತಾ ಅವ್ರು ಹಾಡ್ತಾರೆ. ಎದ್ದೇನ ನಮ್ಮವ್ವ ಬಿದ್ದೇನ ನಿನ್ನ ಕಾಲ, ಇದ್ದೂರ ನನ್ ಕೊಡಬೇಡ. ಯಾಕಪ್ಪ ಅಂದ್ರೆ ಇದ್ದೂರ ಯಾಕೆ ಕೊಡ್ಬೇಡ ಕೇಳ್ತಾರಪ್ಪ ಅಂದ್ರ, ಇದ್ದೂರ ಕೊಟ್ರ ಗಂಡ ಹೆಂಡತಿ ಜಗಳ ಮಾಡಿದ್ರ ತಕ್ಷಣ ಮನೆಗೆ ಬಂದ್ಬಿಡ್ತಾಳೆ ಹೆಂಡತಿ, ಮಗಳು ಬಂದ್ಬಿಡ್ತಾಳೆ, ಜಗಳ ಶುರು ಅಲ್ಲಿ. ಬಾ ನಮ್ಮ ಹಿಂಗ ಬಂದ್ಬಿಡ್ತಾಳೆ ಮನೆಗೆ ಆತ್ಮ ಮಾವ. ಅದ ಒಂದು 100 ಕಿಲೋಮೀಟರ್ ದೂರ ಕೊಟ್ರ ಇದು ತಪ್ಪ ಅವ್ರಿಗೆ ಹೋದ್ರಾಗ ನಾವು ಇವ್ರಿಬ್ರು ರಜೆ ಬಿಡ್ತಾರೆ ಗಂಡ ಹೆಂಡತಿ ಅಲ್ಲಿ ಒಂದು 100 ಕಿಲೋಮೀಟರ್ ದೂರ ಕೊಟ್ರೆ. ಹಾಗಾಗಿ ಅದಕ್ಕೆ ಇದ್ದೂರ ಕೊಡ್ಬೇಡ ಅಂತ ಹೇಳ್ತಾರೆ. ಯಾರು ಆಗಿದ್ರೆ ಏನು ಮಾಡೋಕ್ಕಾಗಲ್ಲ, ಇದ್ದೂರ ಆಗಿದ್ರೆ ಆಗ್ಬಿಟ್ಟದ ಆಗಲಿ, ಸುಧಾರಿಸ್ಕೊಂಡು ಹೋಗೋದು ಕೇಳ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಇದ್ದಾರೆ ನಮ್ಮ ಶ್ರೀಮತಿ ಅನಿತಾ ಅವರಿಂದ ಕೇಳೋಣ. ಎದ್ದೇನ ನಮ್ಮವ್ವ ಬಿದ್ದೇನ ನಿನ್ನ ಕಾಲ, ಇದ್ದೂರಾಗ ನನ್ನ ಕೊಡಬೇಡ, ಇದ್ದಲ್ಲಿಗೆ ಮಾತ್ರ ಬರ್ತಾವಂತಂದು ಹೇಳಿ ಸುಂದರವಾದ ಜನಪದ ಗೀತೆ ಅಜ್ಜರು ಬರುವವರಿಗೆ.